ನಮಸ್ತೆ
ಮನು ಸರ್ದು ತುಂಬಾ ಸ್ಟ್ರಗ್ಲಿಂಗ್ ಡೇಸ್ ನ ನಾವು ನೋಡಿದೀವಿ ಡೇ ಒನ್ ಇಂದ. ಅವ್ರು ಗೆಲ್ಬೇಕು ಅನ್ನೋ ಅಂತ ಆಶಾ ಭಾವನೆ ನನ್ ಪರ್ಸನಲಿ ನನ್ಗೂ ಇತ್ತು. ಸೊ ಇವತ್ತು ಆ, ಒಂದ್ ದೊಡ್ಡ ಮಟ್ಟದಲ್ಲಿ ಸಿನಿಮಾ ರಿಲೀಸ್ ಆಗಿದೆ ಸರ್ ಪ್ರೊಡ್ಯೂಸರ್ ಪಕ್ಕದಲ್ಲೇ ಇದ್ದಾರೆ. ಈ ಸಿನಿಮಾ ರಿಲೀಸ್ ಟೈಮ್ ಅಲ್ಲಿ ಮಿಂಚು ಅವ್ರು ಮಾಡಿದ್ ಎಷ್ಟು ಸರಿ ತಾವು ಏನ್ ಹೇಳ್ತೀರಿ ಮನು ಅವ್ರ ಪತ್ನಿಯಾಗಿ ಅಂತ.
ಏ ಅಣ್ಣ ಇದು ಪ್ರತಿಧ್ವನಿ ಸ್ವಲ್ಪ ಡೌನ್ ಮಾಡೋಣ. ಗುರು ಗುರು ಪ್ರತಿಧ್ವನಿ ಡೌನ್ ಮಾಡಿ ಸ್ವಲ್ಪ.
ಮೇಡಮ್ ತಪ್ಪಲ್ವಾ ಮೇಡಮ್? ಇವ್ರ ಸಿನಿಮಾಗೋಸ್ಕರ ಟಾರ್ಗೆಟ್ ಇಟ್ಕೊಂಡೆ ತಾನೇ ಮಾಡಿರೋದು. ಈಗ ನನ್ಗೆ ಫೀಲ್ ಬರ್ತಿದೆ ಮೇಡಮ್, ಇಷ್ಟು ಮೂರು ವರ್ಷ ಕಷ್ಟಪಟ್ಟು ನನ್ ಗಂಡ ಈ ಸಿನಿಮಾ ನೋಡಕ್ಕಿಲ್ಲ ಮೇಡಮ್, ಹೆಂಗ್ ಫೀಲ್ ಆಗ್ತಾ ಇರುತ್ತೆ ಹೇಳಿ?
ರಾಹುಲ್ ಬ್ರೋ ಡೌನ್ ಮಾಡಿ
ಇಲ್ಲ ಅಂದ್ರೆ ಅ- ಅಲ್ಲ ಮೇಡಮ್.
ಇಲ್ಲ ನಿಮ್ಮನ್ನ ಅಳಿಸ್ಬೇಕು ಅನ್ನೋ ಉದ್ದೇಶ ಅಲ್ಲ ನಿಮ್ಮ ಫಸ್ಟ್ ರಿಯಾಕ್ಷನ್.
ನನಗೂ ತುಂಬಾ ಬೇಜಾರಾಗುತ್ತೆ ಮೇಡಮ್. ಈ ಫಿಲಮ್ಗೋಸ್ಕರ ಎಷ್ಟು ಕಷ್ಟಪಟ್ಟರೆ ನಮಗ್ ಫ್ಯಾಮಿಲಿಯವ್ರಿಗೆ ನಮಗ್ ಮಾತ್ರ ಗೊತ್ತು, ಡೈರೆಕ್ಟರ್ ಪ್ರೊಡ್ಯೂಸರ್ ಮಾತ್ರ ಗೊತ್ತು ಅಂತಂದ್ರೆ ಅವರೇ ಇಲ್ಲ ಈಗ ಬೇಕಿತ್ತ ಇದೆಲ್ಲ ಇಲ್ಲ ಮುಗಿದ ಮೇಲೆ ಆದ್ರೂ ಮಾಡ್ಬೋದಾಗಿತ್ತಲ್ವ ಮೇಡಮ್?
ಬ್ರೋ ರಾಹುಲ್ ಬ್ರೋ ಡೌನ್ ಮಾಡಿ ಬ್ರೋ ಮೈಕ್
ಇದೆಲ್ಲ ಹೋಗ್ತಾ ಇರ್ಲಿಲ್ಲ. ಇಲ್ಲ ಇದಕ್ಕಿಂತ ಮುಂಚೆನೆ ಮಾಡ್ಬೋದಾಯ್ತು. ಹಂಗ ಅಟೆಂಪ್ಟ್ ಮಾಡ್ಯಾರ ಅಂದಾಗ್ಲೇ ಮಾಡ್ಬೋದಾಗಿತ್ತು. ಅಷ್ಟು ದಿನ ಇಲ್ಲ ರಿಲೀಸ್ ಇನ್ನೇನ್ ನಾಳೆ ಅನ್ನೋ ಟೈಮಿಗೆ ಹಿಂಗ್ ಮಾಡಿದ್ರೆ ಷಡ್ಯಂತ್ರ ಅಲ್ವಾ ಮೇಡಮ್?
ಈಗ ಆ, ನಿಮ್ಮ ಪತ್- ಪತಿ ಪರವಾಗಿ ತುಂಬಾ ಆರೋಪಗಳನ್ನ ಮಾಡಿದ್ದಾರೆ. ನೀವು ಎಷ್ಟು ಪರವಾಗಿ ನಿಂತಿದ್ದೀರಾ ಮನು ಪರವಾಗಿ? ಆ, ಆ ಆರೋಪಗಳ ಬಗ್ಗೆ ತಾವು ಏನ್ ಹೇಳ್ತೀರಿ ಅನ್ನೋದು?
ಇಲ್ಲ ಮೇಡಮ್, ನನ್ ಗಂಡ ತಪ್ಪು ಮಾಡಿಲ್ಲ. ಸಾಕ್ಷಿ ಸಮೇತ ನಾವ್ ಏನೇನು ಪ್ರೂವ್ ಮಾಡ್ಬೇಕೋ ಮಾಡ್ತೀವಿ ಮೇಡಮ್. ನಾನ್ ನನ್ ಗಂಡ ನಾನು ಎಲ್ಲೂ ಬಿಟ್ಕೊಡಲ್ಲ ಮೇಡಮ್. ನಾನು ನನ್ನ ಸಪೋರ್ಟಿಂಗ್ ನಿಂತ್ಕೊತೀನಿ
ಅದೇ ಒಬ್ಬ ಹೆಣ್ಮಗಳಾಗಿ ಅದೇ ಬೇಕು ಎಲ್ಲರಿಗೂ, ಯಾಕಂದ್ರೆ ಗಂಡನ ಬಗ್ಗೆ ಆರೋಪಗಳು ಕೇಳಿ ಬಂದಾಗ.
ಯಾಕೆಂದ್ರೆ ನನ್ ಗಂಡ ನಾನ್ ಅರ್ಥ ಮಾಡ್ಕೊಂಡಿದ್ದೀನಿ ಮೇಡಮ್, ಬೇರೆ ಮಾಡ್ಕೊಂಡ್ರೆ ಅದೆಲ್ಲ ನನಗೆ ಗೊತ್ತಿಲ್ಲ ಮೇಡಮ್. ನಾನ್ ಬಿಟ್ಕೊಡಲ್ಲ ಮೇಡಮ್.
ಓಕೆ ಈಗ ಮಿಂಚು ಅವ್ರು ಹೇಳ್ತಿದ್ದಾರೆ ನನ್ನನ್ನು ಮದ್ವೆ ಆಗಿದ್ದಾರೆ, ಬಲವಂತವಾಗಿ ತಾಳಿ ಕಟ್ಟಿದ್ದಾರೆ, ತುಂಬಾ ಸಲ ಗರ್ಭಪಾತ ಆಗಿದೆ ಅಂತ ಹೀಗೆ ಸಾಕಷ್ಟು ಆರೋಪಗಳಿದೆ. ಅದಕ್ಕೆಲ್ಲ ತಾವು ಏನ್ ಹೇಳ್ತಾರೆ ಮನು ಅವ್ರ ಪತ್ನಿಯಾಗಿ ಅಂತ?
ನಾವು ಸಾಕ್ಷಿ ಸಮೇತವಾಗಿ ಕೊ- ಕೊಡ್ತೀವಿ. ಕೋರ್ಟಲ್ಲಿ ಕೋರ್ಟಲ್ಲಿ ನಾವ್ ಏನೇನ್ ಪ್ರೊಡ್ಯೂಸ್ ಮಾಡ್ಬೇಕು ನಾವೆಲ್ಲ ರೀತಿಯಿಂದಲೂ ಮಾಡ್ತೀವಿ ಮೇಡಮ್
ಸ್ಕ್ರೀನ್ ಮೇಲೆ ನಿಮ್ಮ ಯಜಮಾನರನ್ನ ನೋಡಿ ಎಷ್ಟು ಖುಷಿ ಆಯ್ತು ಅದಕ್ಕೆ ದುಃಖ ಆಗಿರುತ್ತೆ ಇಲ್ಲ ಅಂತಲ್ಲ.
ದುಃಖ ಆಗಿದೆ, ದುಃಖ ಅಂದ್ರೆ ತುಂಬಾ ಆಗಿದೆ ಸರ್. ಮೂರ್ ವರ್ಷದಿಂದ ಕಷ್ಟಪಟ್ಟು ಈ ಸಿನಿಮಾಗೋಸ್ಕರ ನಾನ್ ಬೆಳಿಬೇಕು, ಒಂದ್ ರಿಯಾಲಿಟಿ ಶೋ ಇಂದ ಬಂದು ನಾನು ಒಬ್ಬ ದೊಡ್ಡ ವ್ಯಕ್ತಿಯಾಗಿ ಬೆಳಿಬೇಕು, ಒಂದ್ ಸಿನಿಮಾದಲ್ಲಿ ನಾನು ದೊಡ್ಡ ಪರದೆ ಮೇಲೆ ಕಾಣಿಸ್ಕೋಬೇಕು ಅನ್ನೋದು ಎಲ್ಲರಿಗೂ ಆಸೆ ಇರಲ್ವಾ ಸರ್? ಅದಕ್ಕೋಸ್ಕರ ತುಂಬಾ ಕಷ್ಟಪಟ್ಟಿದ್ದಾರೆ. ಪ್ರೊಡ್ಯೂಸರು ಡೈರೆಕ್ಟ್ರು ತುಂಬಾ ಹೆಲ್ಪ್ ಮಾಡಿದ್ದಾರೆ. ಪಾಪ ಅವ್ರಿಗೂ ಇದಾಗ್ಬಾರ್ದು. ನಾನ್ ಕನ್ನಡಿಗ ಜನತೆ ಕೇಳ್ಕೊಳ್ಳೋದು ಒಂದೇ ಒಂದು, ಪರ್ಸನಲ್ ಪರ್ಸನಲ್ ಆಗಿರ್ಲಿ. ತುಂಬಾ ಚೆನ್ನಾಗ್ ಮಾಡಿದ್ದಾರೆ. ಒಂದು ಫ್ಯಾಮಿಲಿ ಬಂದು ಕುತ್ಕೊಳ್ಳೋಂತ ಸಿನಿಮಾ ಮಾಡಿದ್ದಾರೆ. ಪ್ಲೀಸ್ ಯಾರಿಗೂ ಮೋಸ ಆಗ್ಬಾರ್ದು. ನನ್ ಗಂಡನ್ ಇದುವರೆಗೂ ಕೈ ಇಟ್ಟು ನೆಡ್ಸಿದೀರಾ, ಈಗ್ಲೂ ನೆಡ್ಸ್ತೀರ ಅನ್ನೋ ಭಾವನೆ ನನ್ಗಿದೆ. ನನ್ ಗಂಡಂಗ್ ಸಪೋರ್ಟ್ ಮಾಡಿ, ಹಾಗೇನೆ ಡೈರೆಕ್ಟ್ರು ಪ್ರೊಡ್ಯೂಸರು ಎಲ್ಲರಿಗೂ ಸಪೋರ್ಟ್ ಮಾಡಿ ಸಿನಿಮಾ ಬಂದ್ ನೋಡಿ. ನಾವ್ ಯಾರು
ನಾವ್ ಈಗ ಅರೆಸ್ಟ್ ಆಗಿದ್ದಾರೆ, ಅವ್ರನ್ನ ಹೊರತರುವಂತ ಪ್ರಯತ್ನದಲ್ಲಿ ಆ, ಎಷ್ಟು ಸಪೋರ್ಟಿವ್ ಆಗಿ ನಿಂತಿದ್ದಾರೆ ಆಸ್ ಅ ಪ್ರೊಡ್ಯೂಸರ್ ಆಗಿ ಅಥವಾ ಇಡೀ ಟೀಮ್ ಅಂತ.
ನಿಂತಿದ್ದಾರೆ. ನಿಂತಿದ್ದಾರೆ ಮೇಡಮ್
ಮೇಡಮ್ ಮೂವಿ
ಆಗೋದೆಲ್ಲ ಒಳ್ಳೇದಕ್ಕೆ ನಿಮ್ಮ ಯಜಮಾನರು ಕಟ್ಔಟ್ ನೋಡಿದಾಗ ಏನ್ ಅನ್ನಿಸ್ತು?
ತುಂಬಾ ಖುಷಿ ಆಯ್ತು ಸರ್. ಅದನ್ನ ನೋಡಕ್ಕೆ ಅವ್ರು ಇಲ್ಲ ಅನ್ನೋದು ಸ್ವಲ್ಪ ದುಃಖ ಆಗ್ತಿತ್ತು ಸರ್. ಅಂದ್ರೆ ಇಷ್ಟು ವರ್ಷ ಕಷ್ಟಪಟ್ಟು, ಮೂರ್ ವರ್ಷದಿಂದ ಸತತವಾಗಿ ಕಷ್ಟಪಟ್ಟು ಮಾಡಿ ಅವರೇ ಇಲ್ದೋದಾಗ ಎಂತರ್ಗಾದ್ರೂ ನೋವು ಆಗಲ್ವಾ ಸರ್? ಈಗ ಅವ್ರು ಹೋಗಿ ಪೊಲಿಟಿಷಿಯನ್ ಅಲ್ಲಿ ಕೂತಿದ್ದಾರೆ, ಸಿನಿಮಾ ರಿಲೀಸ್ ಆಗಿದೆ, ಎ- ಎಂತರ ದುಃಖ ಆಗೇ ಆಗುತ್ತೆ ಸರ್.
Okay madam.